ತಾಯಿಗಳ ಅದೊಂದು ಜನರೇಷನ್ ಗ್ಯಾಪ್ ಅಂತ ಹೇಳ್ತಾರೆ. ನಮ್ಮ ತಂದೆ ತಾಯಿಗಳನ್ನ ನೋಡ್ಕೋತಾ ನಾವು ಜೀವನ ಮಾಡಿದ್ವಿ, ಅವರು ದುಡ್ಡಿನ ಹಿಂದೆ ಬಿದ್ದಿರ್ಲಿಲ್ಲ. ಜೀವನ ವಾಸ್ ವೆರಿ ಸಿಂಪಲ್ ಆಗ. ಬಟ್ ನಾವಿವತ್ತ ದುಡ್ಡಿನ ಹಿಂದೆ ಬಿದ್ದುಬಿಟ್ಟಿವಿ. ದುಡ್ಡಿನ ಹಿಂದೆ ಬಿದ್ದು ಎಲ್ಲೋ ಕಳೆದು ಹೋಗ್ತಾ ಇದ್ದೀವಿ, ನಮ್ಮ ಮಕ್ಕಳು ಕಳೆದು ಹೋಗ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂತಹ ನನ್ನ ಗುರುಗಳಾದ ಜಂಬುನಾಥ್ ಮಳಿಮಠ ಗುರುಗಳ ಪಾದಾರವಿಂದಗಳಲ್ಲಿ ಪುಡಮಟ್ಟು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂತಹ ಬಹುತೇಕ ಬಹುಮಟ್ಟಿಗಿನ ಪೊಲೀಸ್ ಅಧಿಕಾರಿಗಳ ಒಂದು ರೋಲ್ ಮಾಡೆಲ್ ಆಗಿ ಇದ್ದಂಥವರು ನಮ್ಮ ಶಂಕರ್ ಬಿದಿರಿ ಸಾಹೇಬರು, ಮಾನ್ಯ ಶಂಕರ್ ಬಿದಿರಿ ಸಾಹೇಬ್ರೆ, ನನ್ನ ಅತ್ಯಂತ ನೆಚ್ಚಿನ ಪ್ರೀತಿಯ ಎಸ್ ಪಿ ಅವರಾಗಿ ಇದ್ದಂತಹ ಸಂಜೀವ್ ಪಾಟೀಲ್ ಸಾಹೇಬ್ರೆ, ಯೋಗ ಯೋಗ ಎನ್ನುವಂತೆ ಯು ಎಸ್ ಎದ ಸೌತ್ ಫ್ಲೋರಿಡಾ ಯೂನಿವರ್ಸಿಟಿಯ ರಿಲಿಜಿಯಸ್ ಸ್ಟಡೀಸ್ನ ಪ್ರೊಫೆಸರ್ ಅವರು ಯೋಗ ಯೋಗ ಅನ್ನುವಂಥ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಪ್ರೊಫೆಸರ್ ಡಾಕ್ಟರ್ ಗಿಲ್ ಬೆನ್ ಅವರೇ, ಆ್ಯಂಡ್ ಆತ್ಮೀಯ senior software engineer Veeresha, he has got a very huge respo responsibility over his shoulders. ನಾನು ನಿಮ್ಗೆ ಹೇಳ್ತೀನಿ ಏನು ಅಂತ ಹೇಳಿ. ಅಂತಹ ನನ್ನ ಕಿರಿಯ ಸಹೋದರ ವೀರೇಶ್ ಹಿರೇಮಠ ಅವರೇ, ನನಗೆ ಆತ್ಮೀಯರು ಹಾಗೂ ಹಿರಿಯರು, ಮಾರ್ಗದರ್ಶಕರು, ಒಂಥರ ಮಾರ್ಗದರ್ಶಕರಾದಂತಹ ಡಿ ನಾಗನಗೌಡ ಅವರೇ, Kannada Sahitya ಪರಿಷತ್ತಿನ ಕಾರ್ಯದರ್ಶಿಗಳು ಮೇಡಮ್ ಪದ್ಮಿನಿ ನಾಗರಾಜ್ ಅವರೇ, ಮೇಡಮ್ ಪದ್ಮಿನಿ ನಾಗರಾಜ್ ಅವರು ಈ ಕಾರ್ಯಕ್ರಮದಲ್ಲಿ ತಾವು ಗೆಸ್ಟ್ ಅನ್ನೋದನ್ನ ಸ್ವಲ್ಪ ಪಕ್ಕಕ್ಕೆ ಇರಿಸಿ ಸತತವಾಗಿ ಒಂದು ವಾರದಿಂದ ಕೆಲಸ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮದ ಯಶಸ್ಸಿಗಾಗಿ. ಹೀಗಾಗಿ ಅವರಿಗೆ ವಿಶೇಷವಾಗಿ ನಾವು ಧನ್ಯವಾದಗಳನ್ನ ಅರ್ಪಿಸಬೇಕಾಗಿದೆ. ನಮ್ಮ ಅತ್ಯಂತ ಕರ್ನಾಟಕ ರಾಜ್ಯದ ನೆಚ್ಚಿನ ಚಲನಚಿತ್ರ ನಿರ್ದೇಶಕರಾದಂತಹ ಹಿರಿಯರು ಟಿ ಎಸ್ ನಾಗಭರಣ ಸರ್ ಅವರೇ, ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿದ ನನ್ನ ಆತ್ಮೀಯ ಸ್ನೇಹಿತರೇ, ಹಿರಿಯರೇ, ಗುರುಗಳೇ, ಸತತ ಮೂರ್ನಾಲ್ಕು ವರ್ಷಗಳವರೆಗೆ ಏನೋ ಅಧ್ಯಯನ ಮಾಡಿ ಏನೋ ಒಂದು ಪುಸ್ತಕವನ್ನು ಬರೆದೇನೆ, ಬಟ್ ಸ್ಟೇಜ್ ಮೇಲೆ ನಿಂತು ಮಾತಾಡೋದು ಕಷ್ಟ ಆಗಿಬಿಡುತ್ತೆ. ಬರಿಬಹುದು, ಮಾತಾಡೋದು ಕಷ್ಟ ಆಗುತ್ತೆ. ಇದು ಸ್ಪಾಂಟೇನಿಯಸ್ ಆಗಿ ಮಾತಾಡ್ಬೇಕಾಗತ್ತೆ. ಅದು ನಮ್ಮ ಶಂಕರ್ ಬಿದ್ರಿ ಸಾಹೇಬ್ರು ಇರುವಂತಹ ಸ್ಟೇಜ್ ನಲ್ಲಿ ಮಾತಾಡೋಕೆ ಸ್ವಲ್ಪ ಭಯ ಆಗುತ್ತೆ. ಆದ್ರೂ ಎರಡು ಮಾತುಗಳನ್ನ ಬೇಗ ಬೇಗ ಮುಗಿಸ್ತೇನೆ ನನ್ನ ಮಾತುಗಳನ್ನ. ಆ್ಯಂಡ್ ನಾನು I don't want to tell anything about the work, the book that I have already written, translated, nine fifty nine Vachanas of Basaveshwara I have rendered into. I don't want to uh, say anything about that because you people will be having those books and uh, you only should read and decide what sort of translation it has become ಅಂತ ಹೇಳಿ. ಅಂದಾಗ ಮಾತ್ರ ಅದಕ್ಕೊಂದು ಇದು ಇರುತ್ತೆ. ನಾನು ಏನು ಈಗ ಅದರ ಬಗ್ಗೆ ಹೇಳೋಕ್ಕಾಗಲ್ಲ. But I would like to use this stage to extend my heartfelt gratitude and thanks To those who have made that book make possible and those who have made this function possible and successful. ವಿಶೇಷವಾಗಿ ನಮ್ಮ ವಿಶ್ವನಾಥ್ ಬಿರಾದರ್ ಮತ್ತು ದಂಪತಿಗಳು, ನಾನು ಈ ಪುಸ್ತಕವನ್ನು ಬರಿಬೇಕು ಅಂದಾಗ ಈ ಪುಸ್ತಕದ ಪಬ್ಲಿಕೇಶನ್ ಅನ್ನು ನಾವೇ ಮಾಡಿಸ್ತೀವಿ, ಅದನ್ನ ಯಾರಿಗೂ ನಾವು ಬಿಡು ಕೊಡೋಂಗಿಲ್ಲ ಅಂತ ಹೇಳಿ ನನ್ನ ಕೈ ಕಟ್ಟಿ ಹಾಕಿ ಅತ್ಯಂತ ಪ್ರೀತಿಯಿಂದ ಈ ಪುಸ್ತಕವನ್ನ ಪಬ್ಲಿಷ್ ಮಾಡಿಸಿದ್ದಾರೆ ವಿಶ್ವನಾಥ್ ಬಿರಾದರ್ ಮತ್ತು ಅವ್ರ ಕುಟುಂಬದವರು. ಅವರ ತಾಯಿಯವರ ಹೆಸರಲ್ಲಿ ಈ ಪುಸ್ತಕವನ್ನ, ಅವರ ನೆನಪಿನಲ್ಲಿ ಈ ಪುಸ್ತಕವನ್ನು ಮಾಡಿದ್ದಾರೆ. ವಿಶ್ವನಾಥ್ ಬಿರಾದರ್ ಮತ್ತು ಕುಟುಂಬದವರಿಗೆ ವಿಶೇಷವಾಗಿ ನಾನು ನನ್ನ ಹೃತ್ಪೂರ್ವಕವಂತಹ ವಂದನೆಗಳನ್ನ ಸಲ್ಲಿಸಕ್ಕೆ ಪ್ರಯತ್ನ ಮಾಡ್ತೇನೆ. ಅದೇ ರೀತಿ ನಮ್ಮ doctor Sunil Rathod, he has ever been with me in all my times, extending all his support, all sort of support support to me, Doctor Sunil Rathod and his family, Pavitra ಅವ್ರಿಗೂ ಕೂಡ ವಿಶೇಷವಾಗಿ ಈ ವೇದಿಕೆ ಮೂಲಕ ಒಂದು thanks ಅನ್ನ ಹೇಳಕ ಇಷ್ಟಪಡ್ತೇನೆ. ಆ್ಯಂಡ್ ಅದೇ ರೀತಿ ಸಾಕಷ್ಟು ಜನ ನಮ್ಮ ಶರಣು ಶರಣು ಸಬರದವರು, ಈ ಲಿಸ್ಟ್ ಮಾಡ್ಕೊತ ಹೋಗ್ಬಿಟ್ರೆ ಪೂರ ಒಂದು ಲಿಸ್ಟ್ ಆಗಿಬಿಡ್ತದ್ದು. Few names I have mentioned in my foreword in my book. And ಈ ಕಾರ್ಯಕ್ರಮ ಇವತ್ತು ಯಶಸ್ಸು ಆಗ್ಬೇಕಾದ್ರೆ ನಮ್ಮ ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವರು ಒಂದು ಹದಿನೈದು ದಿವಸದಿಂದ ಸುಮಾರು ಸುಮಾರು ಹದಿನೈದು ದಿವಸದಿಂದ ನಮ್ಮ ಶಂಕರಗೌಡ ಹೊಸ್ಮಣಿಯವರು, ಮಹಾಂತೇಶ್ ಬಿರಾದರ್ ಅವರು, ನಮ್ಮ ಲೋನಾರಿ ಅವರು, ಬಹುತೇಕ ಬಹಳ ಜನ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ, ಫೆಡಲ್ I some names are missed, ಹೆಸರು ಹೇಳಕ್ಕೆ ಒಮ್ಮೊಮ್ಮೆ ಕೆಲವೊಮ್ಮೆ ಮಿಸ್ ಮಾಡ್ತೀವಿ ನಾವು. ಸೊ do ನಮ್ಮ ಪ್ರೊಫೆಸರ್ ಶಿಪೂಜಿ ಕೋಟಿ ಅವರು ಸುಮಾರು ಒಂದು ತಿಂಗಳಿಂದ ಏನು ಮಾಡ್ತಾ ಇದ್ರಿ, ಹೆಂಗೆ ಮಾಡ್ತಾ ಇದ್ರಿ ಅಂತೇಳಿ. ಸೊ ಅವ್ರಿಗೆಲ್ಲರಿಗೂ ಈ ವೇದಿಕೆ ಮೂಲಕ ನಾನು ಒಂದು ಮನವಿಯನ್ನ, ಒಂದು thanks ಅನ್ನು ಹೇಳ್ತೀನಿ. ಆ್ಯಂಡ್ ಪದ್ಮಿನಿ ನಾಗರಾಜ್ ಮೇಡಮ್ ಹೇಳಿದ್ರು, ಗ್ಲಾಸ್ ಮೇಲೆ ಧೂಳು ಒರೆಸಿದೆ ಅದಕ್ಕೆ ದೋತ್ರ ಸ್ವಚ್ಛ ಕಾಣಾಗಿರ್ತದೆ. ಇದು ಅದ್ಭುತ ಫಿಲಾಸಫಿ. ಇದು ನಮ್ಮನ್ನ ನಾವು ಖುದ್ಕೋ ಖೋದ್ನಾ high, we have to ನಾವು ಸರ್ಚ್ ಮಾಡ್ಕೋಬೇಕು. ಈ ಸರ್ಚ್ ಮಾಡ್ಕೊಳ್ಳೋದ್ರ ಸಂಬಂಧ, ನಮ್ಮನ್ನ ನಾವು ಸ್ವಚ್ಛ ಮಾಡ್ಕೊಳ್ಳೋ ಸಂಬಂಧ, ಕನ್ನಡಿ ಮೇಲೆ ಧೂಳಿತು, ನನ್ನ ಕಣ್ಣಾಗ ಧೂಳಿತು ಅಂತೇನೋ ಒಂದು ಹಾಡ ಇದೆ, ಆ ಥರ ಇದನ್ನ ಸ್ವಚ್ಛ ಮಾಡ್ಕೊಳಕ್ ಇರೋದೇ ಈ ವಚನಗಳು. ಶರಣರು, ಸಂತರು, ದಾಸರು, ಮಹಂತರ ಏನು ಪದಗಳು, ವಚನಗಳು ಏನಿರ್ತಾವಲ್ಲ, ಇದನ್ನ ನಮ್ಮನ್ನ ನಾವು ಸ್ವಚ್ಛ ಮಾಡ್ಕೊಳ್ತೇವೆ. ಆದ್ದರಿಂದ ಚನ್ನಬಸವಣ್ಣ ಹೇಳ್ತಾರೆ, ಮರ್ತ್ಯ ಲೋಕದ ಮಾನವರ ಮನದ ಮಲಿನತೆಯನ್ನ ಕಳೆಯಲು ಗೀತ ಮಾತೆಂಬ ಜ್ಯೋತಿಯನ್ನು ಹೊತ್ತಿಸಿಕೊಟ್ಟರ ಕಾರಣ ಶರಣರು ಅಂತ ಹೇಳಿ ಚನ್ನ ಕೂಡಲ ಸಂಗಮದೇವರು ಹೇಳೋ ರೀತಿಯಲ್ಲಿ ಅಂತಹ ಒಂದು ಇವತ್ತಿನ ನಮ್ಮ ಈ ಟೆನ್ಷನಸ್ ಲೈಫ್ನಲ್ಲಿ ನಾವೆಲ್ಲ ಎದುರೆದುರು ಹಿಂದೆ ಬಿದ್ದು ಓಡ್ತಾ ಇದ್ದೀವಿ ನಾವು. ನಮ್ಮ ತಂದೆ ತಾಯಿಗಳ ಅದೊಂದು ಜನರೇಷನ್ ಗ್ಯಾಪ್ ಅಂತ ಹೇಳ್ತಾರೆ. ನಮ್ಮ ತಂದೆ ತಾಯಿಗಳನ್ನ ನೋಡ್ಕೋತಾ ನಾವು ಜೀವನ ಮಾಡಿದ್ವಿ, ಅವರು ದುಡ್ಡಿನ ಹಿಂದೆ ಬಿದ್ದಿರ್ಲಿಲ್ಲ. ಜೀವನ ವಾಸ್ ವೆರಿ ಸಿಂಪಲ್ ಆಗ. ಬಟ್ ನಾವಿವತ್ತು ದುಡ್ಡಿನ ಹಿಂದೆ ಬಿದ್ದುಬಿಟ್ಟಿವಿ. ದುಡ್ಡಿನ ಹಿಂದೆ ಬಿದ್ದು ಎಲ್ಲೋ ಕಳೆದು ಹೋಗ್ತಾ ಇದ್ದೀವಿ. ನಮ್ಮ ಮಕ್ಕಳು ಕಳೆದು ಹೋಗ್ತಾ ಇದ್ದಾರೆ. ನಮ್ಮ ಮಕ್ಕಳು ಅವ್ರ ಕೈಯಲ್ಲಿ ಏನಾದ್ರೂ ಬೇರೆದ್ರ ಮೇಲೆ ಅವ್ರ ಕೈ ಇಡೋಕಿನ ಮೊದ್ಲ ಬಸವಣ್ಣನ ಮೇಲೆ ಕೈ ಇಡ್ಲಿ ಅನ್ನೋ ಒಂದು ಉದ್ದೇಶದಿಂದ ನಿಮ್ಮ ಮಕ್ಕಳಿಗಾಗಿ ಈ ಒಂದು ಪುಸ್ತಕವನ್ನ ನಾನು ಬರೆದಿದ್ದೀನಿ.
ಆ ಪುಸ್ತಕವನ್ನ ನಮ್ಮ ವೀರೇಶ್ ಹಿರೇಮಠ ಹ್ಯಾಸ್ ಪ್ರಾಮಿಸ್ಡ್ ಮೀ ಏನಂತಂದ್ರ, ಈ ವಚನಗಳಿಗೆ ಇಂಗ್ಲಿಷ್ ಟ್ಯೂನ್ ಅನ್ನ ಮಾಡಿ ಇಂಗ್ಲಿಷ್ ಟ್ಯೂನ್ ಅನ್ನ ಮಾಡಿ ನಮ್ಮ ಮಕ್ಕಳ ಕಡೆಯಿಂದ, ನಮ್ಮ ಮಕ್ಕಳು ಯಾವುದೋ ಒಂದು ಡಿಸ್ಕೋ ಡಾನ್ಸು ಅಂತದೋ ಇಂಥದೋ ಸಾಂಗ್ ಹಾಡೋ ಬದ್ಲಿ ವಚನವನ್ನ ಗುಣಗುಣಾಯಿಸ್ಲಿ ಅಂತ ಹೇಳಿ he has already set he has started tuning the vachanas in English. ಮುಂದಿನ ದಿನಮಾನಗಳಲ್ಲಿ ಇದೇ ವೇದಿಕೆ ಮೇಲೆ ವೀರೇಶ್ ಕಾಂಪೋಸ್ ವೀರೇಶ್ ಟ್ಯೂನ್ ಮಾಡಿದ ಇಂಗ್ಲಿಷ್ ವಚನಗಳ ಆಲ್ಬಮ್ ಅನ್ನು ಬಿಡುಗಡೆ ಮಾಡುವಂತ ಪ್ರಯತ್ನವನ್ನು ನಾವು ಮಾಡ್ತೇವೆ. ಆದ್ದರಿಂದ ಆಮೇಲೆ ನಾವು ನಾರ್ಮಲಿ ಒಂದು ಸಿಸ್ಟಮ್, ಒಂದು ಪದ್ಧತಿ ಇಟ್ಕೊಂಡಿದ್ದೇವೆ. ಮನೆಗೆ ಯಾರು ಬಂದ್ರೆ ಏನಾದ್ರು ಗಿಫ್ಟ್ ಕೊಡೋದು, ಮದುವೆಯೊಳಗೊಂದು ಇತ್ತಿತ್ತಲಾಗಿ ಒಂದು ಒಂದು ಸೀರೆ ಕೊಡೋದು, ಒಂದು ದೋತ್ರ ಕೊಡೋದು, ಸುಮಾರು ಒಂದು ಮೂರ್ ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿಬಿಡ್ತಾರೆ. ಆ ಸೀರೆ ಏನಾಗುತ್ತೆ, ನನಗೊಬ್ರು ಕೊಟ್ಟೋಗಿರ್ತಾರೆ, ನಾನು ಮತ್ತೊಬ್ರಿಗೆ ಕೊಡ್ತೇನೆ. ಸೊ ಕೊಟ್ಟೆ ಅಂತಂದ್ರೆ ಯಾವ ಸೀರೆ ಯಾವ ಕಾರಣಕ್ಕೆ ನಾ ನೀವು ಕೊಟ್ಟಿದ್ರೆ ನನಗೂ ನೆನಪಿರಲ್ಲ, ನಾ ಕೊಟ್ಟಿದ್ರೆ ನಿಮಗೂ ನೆನಪಿರಲ್ಲ. ಸೊ ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತೇನೆ, ಇನ್ಮೇಲೆ ಒಂದು ಈ ಶಾಲ್ ಹಾಕೋದು, ಬುಕೆ ಕೊಡೋದು, ಒಂದು ಕಾರ್ಯಕ್ರಮಕ್ಕೆ ಹೋಗ್ಕೊಂಡು ಬುಕ್ಕೆ ಕೊಡ್ತೇವೆ, ಅದ್ರ ಕಿಮ್ಮತ್ತು ಹನ್ನೆರಡು ನೂರು ರೂಪಾಯಿ ಇರುತ್ತೆ. ಸಾವಿರ ಹನ್ನೆರಡು ನೂರು ರೂಪಾಯಿ ಒಂದು ಬುಕ್ಕೆ ಕೊಡ್ತೇವೆ ನಾವು. ಬುಕ್ಕೆ ಹೋಗಿ ಅವ್ರಿಗೆ ಕೊಟ್ಟ ತಕ್ಷಣ ಆ ಬುಕ್ಕೆ ಹಿಂದೆ ಅವ್ರಿಗೆ ಕೊಟ್ಟಿರೋದ ಕ್ಲೋಸ್ ಟಾಪಿಕ್, ನಿಮ್ಮ ಹನ್ನೆರಡು ನೂರು ಹೋತು. ಯಾರು ಯಾವ ಬುಕ್ಕೆ ಕೊಟ್ಟಿದ್ರು ನೆನಪಿಲ್ಲ. ಅದ್ರ ಬದಲಾಗಿ ಇವತ್ತಿನಿಂದ ಒಂದು ಪ್ರತಿಜ್ಞೆ ಮಾಡೋಣ, ಒಂದು ಜಸ್ಟ್ ಒಂದು ಡಿಸೈಡ್ ಮಾಡೋಣ, ಒಂದು ಪುಸ್ತಕ, not necessarily my me is the, ಇದನ್ನೇ ಕೊಡ್ಬೇಕಂತಿಲ್ಲ. ಸಾಕಷ್ಟು ಪುಸ್ತಕಗಳು, ಅದ್ಭುತ ಪುಸ್ತಕಗಳು ಅದಾವು. ಒಂದು ಪುಸ್ತಕ, ಒಂದು ಭಗವದ್ಗೀತಾ ಪುಸ್ತಕ ಇರಲಿ, My Me Is Thee ಇರಲಿ, ಸಾಕಷ್ಟು ಪುಸ್ತಕಗಳನ್ನ ಮನೆಯಲ್ಲಿ ಒಂದೊಂದು ಹತ್ತತ್ತು ಪುಸ್ತಕ ಇಟ್ಕೊಳ್ಳಿ ನೀವು. ಮನೆಗೆ ಬಂದಾಗ ಒಂದು ಅಟೋಗ ಒಂದು ಜಸ್ಟ್ ಒಂದು ಸೈನ್ ಮಾಡಿ ಡೇಟ್ ಹಾಕಿ ಕೊಟ್ಬಿಡಿ. ಸುಮಾರು ನಲವತ್ತು ವರ್ಷ ಆ ಪುಸ್ತಕ ಅವ್ರ ಮನ್ಯಾಗ ಇರುತ್ತೆ. ನಲವತ್ತು ವರ್ಷ ನಿಮ್ಮ ನೆನಪು ಅವ್ರಿಗಿರುತ್ತೆ. ಮೊನ್ನೆ ನಮ್ಮ ಮನೆಗೆ ಒಬ್ಬರು ದೊಡ್ಡವರು, ಬಹಳ ದೊಡ್ಡವರು, ಒಂದು ಪ್ಯಾಂಟ್ ಪೀಸು ಮತ್ತು ಒಂದು ಸಾರಿ ಕೊಟ್ಟಿದ್ರು ಮದುವೆ ಮದುವೆ ಸಂಬಂಧ. ನೆಕ್ಸ್ಟ್ ಒಂದು ಎಂಟು ದಿವಸ ಆದ್ಮೇಲೆ ನಮ್ ಬೀಗರು ಒಂದು ಮದುವೆ ಬಂತು, ಏನ್ ಮಾಡೋಣ ಅಂದ್ಕೊಳ್ಳಿ, ಅದೇ ಪ್ಯಾಂಟ್ ಪೀಸು ಶರ್ಟ್ ಪೀಸ್ ಕೊಟ್ಬಿಡು ಅಂತ ಹೇಳಿದೆ ನಾನು. ಸೊ ಅದನ್ನು ನೆನಪು ಹರಿದ್ವಿ, ಎಲ್ಲ ನೆನಪು. ಅದ್ರ ಬದಲಿ ಒಂದು ಪುಸ್ತಕ ನಾವು ಕೊಟ್ಬಿಟ್ವಿ ಅಂತಂದ್ರೆ ಸುಮಾರು ಮೂವತ್ತು ವರ್ಷ ನೀವು ಆ ಮನುಷ್ಯನ ಆ ಮನೆಯ ಮನಸ್ಸಿನಲ್ಲಿ ಇರ್ತೀರಿ, ಮನೆಯಾಗಿರ್ತೀರಿ. ಒಂದಿಲ್ಲ ಒಂದ್ ದಿವಸ ಅವರು ಓದ್ತಾರ, ಅವ್ರ ಮಕ್ಕಳು ಓದ್ತಾರ. ಜೀವನದಾಗ ಕೆಲವೊಮ್ಮೆ ಹೆಂಗೆಂಗಿರ್ತಾವ, ಒಂದೊಂದು ಸೆಂಟೆನ್ಸ್, ಒಂದೊಂದು ವಾಕ್ಯದಿಂದ ನಮ್ಮ ಜೀವನ ಬದಲಾವಣೆ ಆಗುವಂತಹ ವಾಕ್ಯಗಳು ವಚನ ಸಾಹಿತ್ಯದಲ್ಲಿ ಐತಿ, ಮಹಾಭಾರತದಲ್ಲಿ ಐತಿ, ನಮ್ಮ ದಾಸ ಪರಂಪರೆಯೊಳಗೆ ಹೋದವು. ಅದಕ್ಕೆ ಒಂದು ಪುಸ್ತಕ ಕೊಟ್ರೆ ಯಾವ ಕ್ಷಣದಲ್ಲಿ ನಾ ನಿಮಗೆ ಕೊಡುದು, ನೀವು ನನಗೆ ಕೊಡುದು, ಈ ತರ ಮಾಡಿದಾಗ ಯಾವ ಕ್ಷಣದಲ್ಲಿ ನಮ್ಮ ಜೀವನ ಯಾವ ಲೈನಿಂದ ಬದಲಾವಣೆ ಆಗುತ್ತೋ ಹೇಳಕ್ ಬರುದಿಲ್ಲ. ಆದ್ದರಿಂದ ಎಲ್ಲರೂ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ಒಂದು ಪುಟ್ಟ ಲೈಬ್ರರಿ ಇರಲಿ ಅಂತೇಳಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಬೆಂಗಳೂರಿನಲ್ಲಿ ಜನ ಸೇರಿಸೋದನ್ನು ತುಂಬಾ ಕಷ್ಟ ಅಂತ ಹೇಳ್ತಾರೆ. ಸೊ ಮಾಂತೇಶ್ ಅವರು ಮೊನ್ನೆ ಮಾತಾಡ್ಬೇಕಾದ್ರೆ ಮಾಂತೇಶ್ ಡಾಕ್ಟರ್ ಮಾಂತೇಶ್ ಬಿರಾದರ್ ಅವರು, ನಾನು ಅವ್ರು ಹೇಳಾಕತ್ತಿದ್ರು, ಬೆಂಗಳೂರಲ್ಲಿ ಕಾರ್ಯಕ್ರಮ ಮಾಡೋದಂದ್ರೆ ಒಂದು ಯಜ್ಞ ಅಂತೇಳಿ. ಈ ಯಜ್ಞ ಈ ಯಜ್ಞವನ್ನ ಡಾಕ್ಟರ್ ಮಾಂತೇಶ್ ಅವರು ಮಾಡಿ ಯಶಸ್ವಿ ಆಗಿದ್ದಾರೆ. ಆ, ನೀವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಬಸವಣ್ಣನ ಕಾರ್ಯಕ್ರಮಕ್ಕೆ ಬಂದು ಬಸವ ಕೃಪೆಗೆ ನೀವೆಲ್ಲ ಪಾತ್ರರಾಗಿದ್ದೀರಿ. ನಿಮ್ಮೆಲ್ಲರಿಗೂ ಬಸವ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಎಷ್ಟೊತ್ತನ ಕುಂತು ಆ ನಮ್ಮ ಎರಡು ನುಡಿಗಳನ್ನ ಆಲಿಸಿದ್ದಕ್ಕಾಗಿ, ಒಂದು ಇನ್ನೊಂದು ಡಾಕ್ಟರ್ ಆಗಿಲ್ಲ ನನಗೆ ನೆನಪು ಮಾಡಿದ ಒಂದು And another thing I wanted to tell you, I want I wanted to share, but I had forgotten. ಈ ಪುಸ್ತಕ ಬರೆಯಲು ಏನು ಪ್ರೇರಣೆ ಅಂತ ಹೇಳಿ, ಈ ಫಾರಿನ್ ಕಂಟ್ರೀಸ್ ಒಳಗ ನಮ್ಮವರು ಕರ್ನಾಟಕದಿಂದ ಸಾಕಷ್ಟು ಜನ ಬದುಕನ್ನ ಪರದೇಶಗಳಲ್ಲಿ ಕಟ್ಟಿಕೊಂಡಿದ್ದಾರೆ. ಅವರ ಮಕ್ಕಳಿಗೆ ಅವರು ವಚನಗಳನ್ನ ಕಲಿಸ್ಬೇಕು. ವಚನಗಳನ್ನ ಕನ್ನಡದಲ್ಲಿ ಓದೋದೇ ಕಷ್ಟ ಆಗುತ್ತೆ. ನಡುಗನ್ನಡದಲ್ಲಿರೋದ್ರಿಂದ ಓದೋದನ್ನ ಕಷ್ಟ ಆಗಿ ಅವರು ತಮ್ಮ ಡಿಫಿಕಲ್ಟೀಸ್ ನನ್ನ ಮುಂದೆ ಸಾಕಷ್ಟು ಹೇಳ್ಕೊಂಡು, ಈ ತರ ಆಗ್ತಾ ಇದೆ, ಏನ್ ಮಾಡೋಕ್ ಗೊತ್ತಾಗ್ತಾ ಇಲ್ಲೋ, ನಮ್ಮ ಮಕ್ಳು ಬೇರೆ ಬೇರೆ ಏನೇನೋ ಪಿಕಪ್ ಮಾಡ್ಕೊಳಕತ್ತೇವೆ, ಬೇರೆ ಬೇರೆ ಏನೇನೋ ಹೇಳ್ತಾವು, ನಮಗೊಂದು ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ದು, ನಮ್ಮ ಅಪ್ಪು ನಮ್ಮನ್ನ ಇಂಗ್ಲೀಷ್ ಮೀಡಿಯಮ್ ಓದಿಸ್ಬಿಟ್ರು, ಇಂಗ್ಲೀಷ್ ಮೀಡಿಯಮ್ ಓದಿಸಿದಕ್ಕೆ ಪ್ರಾಬ್ಲಮ್ ಏನಾಗಿದೆ, ನಮಗೆ ಇಂಗ್ಲೀಷು ಬರೋಲ್ದು, ಕನ್ನಡನೂ ಬರೋಲ್ದು, ಹಿಂಗೆ ಸಮಸ್ಯೆ ಆಗೈತೆ ನಮಗಂತ ಹೇಳಿ ಅವರು ಒಂದು ಮೂರ್ನಾಲ್ಕು ಸರಿ ಕೇಳಿದ್ದು. ಆಮೇಲೆ ನಾನು ಕೆಲವೊಂದು ಪುಸ್ತಕಗಳನ್ನ ಓದಿ ಈ ಬಸವ ಸಾಹಿತ್ಯ ವಿಶ್ವ ಸಾಹಿತ್ಯ, ವಿಶ್ವಕ್ಕೆ ಎಲ್ಲರಿಗೂ ಮುಟ್ಟಬೇಕಾದಂಥ ಸತ್ವ ಇರೋ ಸಾಹಿತ್ಯ ಇದು. ಆನೋ ಭದ್ರಾಹ ಕ್ರತವೋ ಎಂತು ವಿಶ್ವತಃ ಅಂತೇಳಿ ನಾವೇನ್ ನಮ್ಮ ವೇದಗಳಲ್ಲಿ ಹೇಳ್ತೇವೆ. ಒಳ್ಳೆ ವಿಚಾರಗಳು ಇಲ್ಲಿ ಮೇಲೆ ಅದೇ ಇರ್ಬೇಕು ಮೋಸ್ಟ್ಲಿ. ಒಳ್ಳೆ ವಿಚಾರಗಳು, let noble thoughts come from every direction ಅಂತೇಳಿ, ಹಾಗೆ ನಮ್ಮ noble thoughts let them spread every direction ಅಂತೇಳಿ ಡಿಸೈಡ್ ಮಾಡಿಕೊಂಡು ಈ ಒಂದು ವಚನಗಳನ್ನ ಭಾಷಾಂತರ ಮಾಡಕ್ಕೆ ಆ, ಒಂದು ಸ್ಟಾರ್ಟ್ ಮಾಡಿದೆ. ಅದಕ್ಕಿಂತ ಮೊದಲು ನಾವು ಮೊದಲಿಂದ ಸಣ್ಣವರಿದ್ದಾಗಿಂದ ನಮ್ಮ ಕಾಲದಾಗ ಹಂಗಿತ್ತು, ಎಲ್ಲ ಹಳ್ಳಿಗಳಲ್ಲಿ ಒಳ್ಳೊಳ್ಳೆ ಧಾರ್ಮಿಕ ಕಾರ್ಯಕ್ರಮಗಳು, ಭಜನೆಗಳು, ಗಾನಯೋಗಿ ಜಗತ್ತಿನ ಏಕಮೈವ ಗಾನಯೋಗಿ ಪಂಚಾಕ್ಷರಿ ಭಾವಗಳು, ಅವ್ರ ಸಂಗೀತ ಕಚೇರಿಗಳನ್ನ ಕೇಳಿ ಬೆಳೆದೇವು ನಾವು. ಅದ್ರ ಒಂದು ಪ್ರಭಾವ, ನಮ್ಮೂರು ಮಠಮಾನ್ಯಗಳ ಪ್ರಭಾವ, ಅಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳ ಪ್ರಭಾವ, ನಮಗ ಈ ಗದಗಿನ ತೋಂಟದಾರ್ಯ ಶ್ರೀಗಳ ಪ್ರವಚನಗಳ ಪ್ರವಚನಗಳನ್ನ ಕೇಳ್ಕೊಂಡು ನಾವು ಬೆಳೆದ್ವಿ. ಹಂಗಾಗಿ ಈ ಶರಣ ಸಾಹಿತ್ಯದ ಕಡೆ ಒಲವು ಬೆಳೀತು. ಒಲವು ಬೆಳೆದು ಇದನ್ನು ಒಂದು ಭಾಷಾಂತರ ಮಾಡಬೇಕು ಅಂತೇಳಿ ನಮ್ಮ ತಂದೆ ವಿಶೇಷವಾಗಿ, ನಮ್ಮ ತಂದೆ ಜಾಸ್ತಿ ಕಲ್ತವ್ರಲ್ಲ, ಒಂದು ದಿವಸ ನಮ್ಗೆ ಏನು ಹೇಳ್ದವ್ರಲ್ಲ, ಬಟ್ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ನರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳೆಯಲು ಬೇಡ, ಇದೇ ಅಂತರಂಗ ಸುದ್ದಿ ಇದೇ ಬಹಿರಂಗ ಸುದ್ದಿ ಅನ್ನೋದನ್ನ ನಮ್ಮಪ್ಪ ಬದುಕಿ ಕಲಿಸಿರ್ ನಮಗೆ. ದೇವನನ್ನ ಒಲಿಸೋಕ ಬೇರೆ ಮಾಡುವ ಅವಶ್ಯಕತೆ ಇಲ್ಲ. ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂದ್ರೆ ಬೇರೆ ಏನಿಲ್ಲ. ಇವೇನು ಒಂದು ವಚನ ಸಪ್ತ ಸೂತ್ರಗಳದಾವು, ಈ ಸೂತ್ರಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ನಮ್ಮ ಅಂತರಂಗ ಮತ್ತು ಬಹಿರಂಗ ಎರಡು ಶುದ್ಧಗೊಳ್ತೈತೆ ಅನ್ನೋದನ್ನ ನಮ್ಮ ತಂದೆ ತಾಯಿ ನಮಗೆ ತೋರಿಸಿದ್ರು. ಈ ಇದೊಂದು ಕಾಕ್ತಾಳಿ ಅಂತೇವೋ ಏನಂತೇವೋ ಗೊತ್ತಿಲ್ಲ, ನಾನು ಭಾಷಾಂತರ ಮಾಡಿದ್ದು ಬಸವಣ್ಣನ ವಚನಗಳನ್ನ. ಬಸವಣ್ಣನ ಅತ್ಯಂತ ಪ್ರೀತಿಯ ಇನ್ನೊಂದು ಹೆಸರು ಬಸವರಾಜ. ಈ ವಚನಗಳ ಪಿತಾಮಹ ಫಕೀರಪ್ಪ ಗುಳಪ್ಪ ಹಳಕಟ್ಟಿ, ಫಗು ಹಳಕಟ್ಟಿ ಅವರು. ಕರ್ನಾಟಕ ಆ, ಕನ್ನಡಿಗರು ಯಾವಾಗಲೂ ಋಣಿಯಾಗಿರ್ಬೇಕಾದಂತಹ ಅತ್ಯಂತ ಹಿಮಾಲಯ ಸದೃಶ ವ್ಯಕ್ತಿತ್ವದವರು ಫಕೀರಪ್ಪ ಗುಳಪ್ಪ ಹಳಕಟ್ಟಿ. ನಮ್ಮಪ್ಪನ ಹೆಸರು ಫಕೀರಪ್ಪ.
ನಮ್ಮಪ್ಪ ಫಕೀರಪ್ಪ ನಿಂಗಪ್ಪ ಯಲಿಗಾರ್, ವಚನ ಪಿತಾಮಹ ಫಕೀರಪ್ಪ ಗುಳಪ್ಪ ಹಳಕಟ್ಟಿ. ನಾನು ಭಾಷಾಂತರ ಮಾಡಿದ್ದು ಬಸವೇಶ್ವರ ವಚನಗಳನ್ನು. ಬಸವರಾಜ ಬಸವರಾಜ ಫಕೀರಪ್ಪ ಫಕೀರಪ್ಪ, ಇದೊಂದು ಕಾಕತಾಳೀಯ ಅನಿಸಬಹುದು. ಅವ್ರಿಗೆ ಯಾವಾಗಿದ್ರು ನಾನು ನಮ್ಮ ತಂದೆಯ ದಿವ್ಯಚೇತನಕ್ಕೆ, ನಮ್ಮ ತಂದೆ ಮತ್ತು ನಮ್ಮ ತಾಯಿ ಇವರ ಜೀವ ದಿವ್ಯಚೇತನಕ್ಕೆ ಅವರು ಭೂಮಿಯಲ್ಲಿ ಬೆವರೆಲ್ಲ ಸುರಿಸಿದ್ದು, ರಕ್ತವನ್ನ ಸುರಿಸಿ ರಕ್ತವನ್ನ ಸುಟ್ಟು ನಮಗೆಲ್ಲ ಶಿಕ್ಷಣವನ್ನ ಕೊಡಿಸಿದ್ರು. ಅವರಿಗೆ ನಾನು I am very grateful. And ಬಹುಶಃ ಆಗಲೇ ಮಾತಾಡುವ ನಾನು ಪಿ ಎಸ್ ನಾಗಾಬರ್ ಸರ್ ಅವ್ರಿಗೆ thanks ಅನ್ನ ಹೇಳಿದ್ದೀನಿ, ಆಗಲೇ ಹೇಳಿದ್ದೀನಿ. ಲೋಕಾಯುಕ್ತ ಸಾಹೇಬ್ರನ್ನ ಮರ್ತಿದ್ದೆ. ಲೋಕಾಯುಕ್ತ ಸಾಹೇಬರು ಸಹ ಸಾಕಷ್ಟು ನಮಗೆ ನಮ್ಮ ಮೂರು ವರ್ಷ ಒಂಬತ್ತು ತಿಂಗಳ ನಾನು ಲೋಕಾಯುಕ್ತ ಸಂಸ್ಥೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸಾಕಷ್ಟು ಅವರು ಸಹಕಾರವನ್ನ, ಸಪೋರ್ಟನ್ನು ಮಾಡಿದ್ರು. ಅವರ ನಿರೀಕ್ಷೆಗಾಗಿ ನಿರೀಕ್ಷೆಗೆ ಹೊಂದುವಂತೆ ತಾಳುವಂತ ಕೆಲಸವನ್ನ ಮಾಡಿದ್ದೀವಿ. ಈ ಒಂದು ಎಲ್ಲ ಇಲ್ಲಿ ಸೇರಿದ ನನ್ನ ಕೆಲವು ಯುವ ಮಿತ್ರರಲ್ಲಿ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಬಹಳ ಜನರಿಗೆ ವಿಚಿತ್ರ ಏನಾಗುತ್ತೆ ಅಂತ, in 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 the midst of this busy busy and very hectic police ನೇಮಲ್ಲಿ ಇದನ್ನ ಹೆಂಗ್ ಮಾಡ್ತೀನಿ ನಾನು ಅಂತ, ಹೆಂಗ್ ಮಾಡ್ತೀನಿ ಅಂತಂದ್ರೆ totally I am out of social media. ನೀವು ಯಾರಾದ್ರೂ ವಾಟ್ಸಾಪ್ ಏನಾದ್ರು ಮೆಸೇಜ್ ಹಾಕಿದ್ರೆ ಹತ್ತು ಸರಿ ಹೇಳ್ಬೇಕು, ನಾವು ಒಂದು ಮೆಸೇಜ್ ಹಾಕಿ ನೋಡು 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 ಅಂತ. ಇಲ್ಲ ಅಂತಂದ್ರೆ I will not look into WhatsApp, I don't have Facebook this one, I don't have Instagram, X Y Z ಏನೇನೋ ಅಂತಾರೆ ಅದು ಗೊತ್ತಿಲ್ಲ ನನಗೆ. ಆ ಟೈಮನ್ನು ಇದಕ್ಕೆ ಬಳಸ್ತಿರ್ತೇನೆ ನಾನು. ಸೊ ಒಮ್ಮೆ ಸ್ವಲ್ಪ ನೀವು ಈ ಫೋನಿಂದ ಉಪವಾಸ, ಈ ಫೋನಿನ ಉಪವಾಸ ಮಾಡಕ್ ಸ್ಟಾರ್ಟ್ ಮಾಡ್ರಿ, ಅದ್ರ ಮಜಾ ಏನಂತ ಗೊತ್ತಾಗುತ್ತೆ. ಈಗ ಏನಾಗಿದೆ ನಮಗಂತಂದ್ರೆ, ಈ ನೋಡ್ಕೋತ ಕುಂದ್ರದೇ ಒಂದು ಮಜಾ ಆಗ್ಬಿಡುತ್ತೆ, ಹಿಂಗಾಗಿ ಬೇರೆ ಮಜಾ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಕೆಲವು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹ್ಮ್, ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ಅತ್ಯಂತ ಖುಷಿಯಾಗಿದೆ, ಧನ್ಯವಾದಗಳು. ಆ್ಯಂಡ್ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಮಹಾಂತೇಶ್ ಬಿರಾದರ್ ಸರ್ ಅವ್ರನ್ನ ಮೊದಲುಗೊಂಡು ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳು. Thank you.